ನಮಸ್ಕಾರ ಸ್ನೇಹಿತರೆ, ಕನ್ನಡ ಕಿರುತೆರೆಯ ಜನಪ್ರಿಯ ಧಾರಾವಾಹಿ puttakkana makkalu ಇದರ ಪ್ರಮುಖ ಪಾತ್ರ ಅಂದ್ರೆ ಸ್ನೇಹ. ಛಲಗಾರ್ತಿ ಹೆಣ್ಣಾಗಿ ಅಮ್ಮನ ಕಷ್ಟಗಳಿಗೆ ನೆರವಾಗಿ ಕಷ್ಟಪಟ್ಟು ಕಲಿತು ಡಿಸಿಯಾದ ಸ್ನೇಹ ಎನ್ನುವ ಸ್ಟ್ರಾಂಗ್ ಪಾತ್ರ ಜನರಿಗೆ ತುಂಬಾನೇ ಇಷ್ಟವಾಗಿತ್ತು. ಈ ಪಾತ್ರದಲ್ಲಿ ನಟಿ ಸಂಜನಾ ಬುರ್ಲಿ ಅದ್ಭುತವಾಗಿ ನಟಿಸಿದ್ದರು. ಆದರೆ ಕೆಲ ದಿನಗಳ ಹಿಂದೆ ಧಾರಾವಾಹಿಯಲ್ಲಿ ಸ್ನೇಹ ಪಾತ್ರವನ್ನೇ ಅಂತ್ಯ ಮಾಡಲಾಗಿದ್ದು, ಇದು ಸೀರಿಯಲ್ ಪ್ರಿಯರಿಗೆ ದೊಡ್ಡದಾದ ಆಘಾತ ನೀಡಿತ್ತು. ಇನ್ನು ಸಹ ವೀಕ್ಷಕರು ಸ್ನೇಹ ಸಾವಿನಿಂದ ಹೊರಬಂದಿಲ್ಲ. ಸಂಜನಾ ಬುರ್ಲಿ ಹೆಚ್ಚಿನ ವಿದ್ಯಾಭ್ಯಾಸ ಮಾಡಬೇಕಾಗಿ ಬಂದುದರಿಂದ ಆಕೆ ಸೀರಿಯಲ್ನಿಂದ ತಾನಾಗಿಯೇ ಹೊರ ಬಂದಿರೋದಾಗಿ ನಿರ್ದೇಶಕರು ಕೂಡ ಸ್ಪಷ್ಟನೆ ನೀಡಿದ್ದಾರೆ. ಇದೀಗ ಸೀರಿಯಲ್ಗೆ ಗುಡ್ ಬೈ ಹೇಳಿದ ನಟಿಯ ಮುಂದಿನ ನಡೆ ಏನು? ವಿದ್ಯಾಭ್ಯಾಸಕ್ಕೆ ವಿದೇಶಕ್ಕೆ ಹೊರಡ್ತಾರಾ ಅಥವಾ ಬೇರೆ ಸೀರಿಯಲ್ನಲ್ಲಿ ಕಾಣಿಸಿಕೊಳ್ತಿದ್ದಾರಾ ಅಥವಾ ಬಿಗ್ ಬಾಸ್ಗೆ ವೈಲ್ಡ್ ಕಾರ್ಡ್ ಎಂಟ್ರಿ ಆಗ್ತಿದ್ದಾರೆ ಎಂದು ಅಭಿಮಾನಿಗಳು ಕಾಯುತ್ತಿದ್ದರೆ ನಟಿ ಮನಾಲಿಯಲ್ಲಿ ಎಂಜಾಯ್ ಮಾಡ್ತಿದ್ದಾರೆ. ಹೌದು, ನಟಿ ಸಂಜನಾ ಬುರ್ಲಿ ಸದ್ಯ ಮನಾಲಿಯಲ್ಲಿದ್ದು ಅಲ್ಲಿನ ಸುಂದರ ಪ್ರದೇಶಗಳಲ್ಲಿ ಸುತ್ತಾಡುತ್ತಾ ಮುದ್ದಾದ ಫೋಟೋಗಳನ್ನ ಶೇರ್ ಮಾಡಿದ್ದಾರೆ. ಕೆಂಪು ಬಣ್ಣದ ಕ್ರಾಪ್ ಟಾಪ್, ಕಪ್ಪು ಬಣ್ಣದ ಪ್ಯಾಂಟ್ ಮತ್ತು ಜಾಕೆಟ್ ಧರಿಸಿರುವ ಸಂಜನಾ ಬುರ್ಲಿ ತುಂಬಾನೇ ಮುದ್ದಾಗಿ ಕಾಣಿಸ್ತಿದ್ದಾರೆ. ಈ ಫೋಟೋಗಳನ್ನ ನಟಿ ಮನಾಲಿಯ ಜನಪ್ರಿಯ ಹಿಡಿಂಬಾದೇವಿ ಮಂದಿರ ಹಾಗೂ ವಸಿಷ್ಠ ಮಂದಿರಗಳ ಮುಂದೆ ತೆಗೆಸಿಕೊಂಡಿದ್ದಾರೆ. ನಟಿಯ ಫೋಟೋಗಳಿಗೆ ಭಾರಿ ಮೆಚ್ಚುಗೆ ವ್ಯಕ್ತವಾಗಿದೆ. ಇನ್ನು ಹೆಚ್ಚಿನ ಜನರು puttakkana makkalu serial ನೆನಪು ಮಾಡಿಕೊಂಡು, ಮೇಡಮ್ ನೀವು ಇಲ್ಲದೆ ಸೀರಿಯಲ್ ನೋಡೋದಕ್ಕೆ ಬೇಜಾರು, ನಿಜವಾಗಿಯೂ ನೀವು ಮತ್ತೆ ಬರಲ್ವಾ, ನೀವು ಲೈವ್ ಬಂದು ಸರಿಯಾಗಿ ಮಾಹಿತಿ ಕೊಡಿ, ನೀವು ವಾಪಸ್ ಸೀರಿಯಲ್ಗೆ ಬನ್ನಿ, ನೀವು ಇಲ್ಲದೆ ಸೀರಿಯಲ್ ನೋಡೋದಕ್ಕೆ ಆಗ್ತಿಲ್ಲ ಎಂದಿದ್ದಾರೆ. ಸ್ನೇಹಿತರೆ, ಇದರ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಇರೋ ಬೆಲ್ ಐಕಾನ್ನ ಹಿಟ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.